ಸ್ನೇಹಿತರೆ ಹಾಗೂ ಎಲ್ಲ ಮತ್ತು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ SSLCಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಲೋಹಗಳು ಮತ್ತು ಅಲೋಹಗಳು, ಮೆಟಲ್ಸ್ ಅಂಡ್ ನಾನ್ ಮೆಟಲ್ಸ್ ಈ ಘಟಕಕ್ಕೆ ಸಂಬಂಧಿಸಿದಂತೆ ಸನ್ 2025 ಮತ್ತು 26ನೇ ಸಾಲಿನ ವಾರ್ಷಿಕ ಪರೀಕ್ಷೆಯ ನೀಲನಕ್ಷೆ ಆಧರಿಸಿ, ಅಂದರೆ ಬ್ಲೂ ಪ್ರಿಂಟನ್ನು ಆಧರಿಸಿ ಈ ಘಟಕಕ್ಕೆ ಸಂಬಂಧಿಸಿದಂತೆ ಕೇಳ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾಕೋಟಿಯನ್ನು ಚರ್ಚೆ ಮಾಡೋಣ. ಈ ವಿಡಿಯೋ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗಿರ್ತಕ್ಕಂಥದ್ದು. ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ಮೆಟಲ್ಸ್ ಅಂಡ್ ನಾನ್ ಮೆಟಲ್ಸ್, ಲೋಹಗಳು ಮತ್ತು ಅಲೋಹಗಳು ಘಟಕ ಸಂಬಂಧಿಸಿದಂತೆ ಒಟ್ಟಾರೆಯಾಗಿ ಮೀಸಲಾಗಿ ಇಡಲಾಗಿರ್ತಕ್ಕಂಥ ಅಂಕಗಳ ಸಂಖ್ಯೆ, ಒಟ್ಟು ಅಂಕಗಳು 7 ಅಂಕಗಳನ್ನು ಇಡಲಾಗಿದೆ. ಅದರಿಂದ ಈ ಘಟಕ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈಗ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ನೋಡೋಣ. Chapter number 3, metals and non metals. Total number of questions 4, total marks 7. ಲೋಹಗಳು, ಇಲ್ಲಿ ಅಲೋಹಗಳು ಮಿಸ್ಟೇಕ್ ಆಗಿದೆ. ಲೋಹಗಳು ಮತ್ತು ಅಲೋಹಗಳಿಗೆ ಸಂಬಂಧಿಸಿದಂತೆ ಒಟ್ಟಾರೆ ಕೇಳ್ತಕ್ಕಂಥ ಪ್ರಶ್ನೆಗಳು 4, ಅಂಕಗಳು 7. ಇದರ ಫಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ questions, differences between physical properties of metals and non metals, any two. ಅಂದರೆ ಲೋಹ ಮತ್ತು ಅಲೋಹಗಳಿಗೆ ಭೌತಿಕ ಗುಣಗಳ ಲಕ್ಷಣಕ್ಕೆ ಅಥವಾ ಭೌತ ಲಕ್ಷಣಗಳಿರ್ಬೋದು ಅಥವಾ ಭೌತ ಗುಣಗಳಿಗೆ ಸಂಬಂಧಿಸಿದಂತಿರ್ತಕ್ಕಂಥ ಲಕ್ಷಣಗಳು, ವ್ಯತ್ಯಾಸಗಳು ಇರ್ಬೋದು ಅಥವಾ ಲಕ್ಷಣಗಳು ಅಂತಲೂ ಕರಿತಾವು. ಲಕ್ಷಣ ಮೇಲೂ ಕ್ವಶನ್ ಕೇಳ್ತಾರೋ ಅಥವಾ ವ್ಯತ್ಯಾಸಗಳ ಮೇಲೂ ಪ್ರಶ್ನೆಗಳನ್ನ ಕೇಳ್ತಾರೋ. ಅದಕ್ಕೆ ವಿದ್ಯಾರ್ಥಿಗಳು ಭೌತ ಗುಣಗಳ ನಡುವೆ ವ್ಯತ್ಯಾಸಗಳನ್ನ ಮಾಡ್ಕೋಬೇಕಾಗ್ತದೆ. ಅಂದ್ರೆ ಎರಡು ಭೌತ ಗುಣಗಳೇನದಲ್ಲ, ಫಿಸಿಕಲ್ ಕ್ಯಾರೆಕ್ಟರಿಸ್ಟಿಕ್ಸು, ಅವುಗಳ ನಡುವೆ ಇರ್ತಕ್ಕಂಥ ಡಿಫ್ರೆನ್ಸಸ್ ಏನು ಅನ್ನೋದನ್ನ ರೂಢಿ ಮಾಡ್ಕೊಳ್ಬೇಕಾಗ್ತದ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ನೇಮ್ ಹೆಸರಿಸಿ ಎ ಲಿಕ್ವಿಡ್ ಮೆಟಲ್, ಒಂದು ದ್ರವರೂಪದ ಲೋಹ ಯಾವುದು? ಅತ್ಯುತ್ತಮ ಉಷ್ಣದ ಲೋಹ ಯಾವುದು? Metal that is best conductor of heat. ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿರ್ತಕ್ಕಂಥ ಲೋಹಗಳು ಯಾವ? Metals kept in kerosene. ಪ್ರಕೃತಿಯಲ್ಲಿ ಶುದ್ಧ ರೂಪದಲ್ಲಿ ದೊರೆತಕ್ಕಂಥ ಲೋಹಗಳು, metals that are available in their pure form in nature. ಸಿನ್ಬಾರ್ನ ರಾಸಾಯನಿಕ ಹೆಸರು ಮತ್ತು ಸೂತ್ರ, chemical name and formula of cinnabar. Next, constituent metals of brass and amalgam. ಹಿತ್ತಾಳೆ ಮತ್ತು ಅಮಾಲ್ಗಮ್ನ ಮಿಶ್ರಲೋಹದ ಘಟಕಗಳು ಯಾವ?
Next ನಿಮ್ಮ question, drawing the diagram of arrangement of the apparatus used to show the action of steam on a metal. ಲೋಹದ ಮೇಲೆ ಹಬೆಯ ವರ್ತನೆ ತೋರಿಸ್ತಕ್ಕಂಥ ಬಳಸ್ತಕ್ಕ ಉಪಕರಣ ಜೋಡಣೆ ಚಿತ್ರ ಬರೆಯಿರಿ. ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡಯಾಗ್ರಾಮ್. ಅದರ ಜೊತೆಗೆ ಮತ್ತೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ diagram, drawing the diagram of apparatus used in a electrolytic refining of copper. ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣವನ್ನು ತೋರಿಸ್ತಕ್ಕಂಥ ಚಿತ್ರ. ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸು, ಗಿವ್ ರೀಸನ್ಸ್, ಕಾರಣ ಕೊಡಿ. Sodium metal is kept under kerosene. Sodium ಲೋಹವನ್ನು ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಡುವುದು, ಇದಕ್ಕೆ ಕಾರಣ ಏನು? Give reasons. Second one, when calcium reacts with water, this metal floats on the surface of water. ನೀರಿನೊಂದಿಗೆ ಕ್ಯಾಲ್ಸಿಯಂ ವರ್ತಿಸಿದಾಗ ಈ ಲೋಹವು ನೀರಿನ ಮೇಲೆ ತೇಲುವುದು. Third question, aluminium oxide is known as an amphoteric oxide. Aluminium ಆಕ್ಸೈಡ್ನ ಉಭಯಧರ್ಮಿ oxide ಅಂತ ಕರೆಯಲಾಗ್ತದ. Next, ionic compounds are having high melting and boiling point. Ionic ಸಂಯುಕ್ತಗಳ ಅಧಿಕ ದ್ರವಣ ಬಿಂದು ಮತ್ತು ಕುದಿಯ ಬಿಂದುವನ್ನು ಹೊಂದಿರ್ತಾವು. Next, ionic compounds do not conduct electricity in their solid state. Ionic ಸಂಯುಕ್ತಗಳು ಅವುಗಳ ಘನಸ್ಥಿತಿಯಲ್ಲಿ ವಿದ್ಯುತ್ನ ಪ್ರವಹಿಸಲಾರವು. Hydrogen gas will not be released when copper, iron and such metals reacts with nitric acid. ತಾಮ್ರ, ಕಬ್ಬಿಣ ಮತ್ತು ಈ ರೀತಿಯ ಲೋಹಗಳು ನೈಟ್ರಿಕ್ ಆಮ್ಲ ಜೊತೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುವುದಿಲ್ಲ. ಕಾರಣ ಏನು? Carbon will be added to pure iron. ಶುದ್ಧ ಕಬ್ಬಿಣಕ್ಕೆ ಕಾರ್ಬನ್ ಅನ್ನು ಸೇರಿಸಲಾಗುವುದಿಲ್ಲ ಲಾಗುವುದು. ಕಾರಣ ಏನು? Thermite reaction is widely applicable in many industries. ಅನೇಕ ಕೈಗಾರಿಕೆಗಳಲ್ಲಿ ಥರ್ಮೈಟ್ ಪ್ರಕ್ರಿಯೆಯನ್ನು ಬಹಳಷ್ಟು ಉಪಯೋಗಿಸಲಾಗುವುದು. ಕಾರಣ ಏನು? A green colour coat appears on the surface of the copper articles exposed to moist air for long time. ದೀರ್ಘಕಾಲ ತೇವಾಂಶಯುಕ್ತ ಗಾಳಿಯಲ್ಲಿ ತೆರೆದಿಟ್ಟ ತಾಮ್ರದ ಪದಾರ್ಥಗಳ ಮೇಲೆ ಹಸಿರು ಬಣ್ಣದ ಪದರು ಕಾಣುವುದು. ಕಾರಣ ಏನು?
ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಗಿವ್ ರೀಸನ್ಗೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನಾವಳಿಗಳು. ಈಗ ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ, identify the metals that are reactive and arranging them in increasing order on the basis of their speedness in reactivity. Consider the reaction of Cu, Zn, Fe, Mg and manganese, copper, zinc, iron, magnesium, manganese metals with nitric acids and the liberation of hydrogen gas during these reactions. ಅಂದರೆ ಕ್ರಿಯಾಶೀಲ ಲೋಹಗಳನ್ನು ಗುರುತಿಸುವುದು ಮತ್ತು ಅವುಗಳ ಕ್ರಿಯಾಶೀಲತೆಯ ವೇಗದ ದರದ ಆಧಾರದ ಮೇಲೆ ಏರಿಕೆ ಕ್ರಮದಲ್ಲಿ ಜೋಡಿಸುವುದು. ಯಾವುವು? ತಾಮ್ರ, ಸತು, ಕಬ್ಬಿಣ, ಮ್ಯಾಗ್ನೇಷಿಯಂ, ಮ್ಯಾಂಗನೀಸ್ ಲೋಹಗಳನ್ನ ನೈಟ್ರಿಕ್ ಆಮ್ಲ ಜೊತೆ ವರ್ತಿಸಿದಾಗ ಈ ಕ್ರಿಯೆಯಲ್ಲಿ ಹೈಡ್ರೋಜನ್ ಎಲ್ಲ ಬಿಡುಗಡೆ ಆಗತಕ್ಕಂಥದ್ದನ್ನು ಪರಿಗಣಿಸಿ ಅವುಗಳ ಕ್ರಿಯಾಶೀಲತೆ ಆಧಾರದ ಮೇಲೆ ಅವುಗಳನ್ನ ಏರಿಕೆ ಕ್ರಮದಲ್ಲಿ ಜೋಡಿಸಬೇಕಾಗ್ತದೆ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. Next, listing the methods of prevention of rusting of iron. Any four at least methods. ಕಬ್ಬಿಣ ತುಕ್ಕು ಹಿಡಿಯುವ ನಿಯಂತ್ರಿಸ್ತಕ್ಕಂಥ ವಿಧಾನಗಳನ್ನು ಬರೀಬೇಕು. ಕನಿಷ್ಠ 4 ವಿಧಾನಗಳನ್ನು ಬರೀಬೇಕಾಗ್ತದೆ. Writing balanced chemical equations for following. ಕೆಳಗಿನ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯುವುದು. Writing chemical equations to prove that aluminium oxide is an amphoteric oxide. Aluminium oxide ಒಂದು ಉಭಯಧರ್ಮಿ ಆಕ್ಸೈಡ್ ಎಂದು ದೃಢಪಡಿಸಲು ರಾಸಾಯನಿಕ ಸಮೀಕರಣ ಬರೆಯುವುದು. Extracting mercury from cinnabar. ಸಿನ್ಬಾರ್ನಿಂದ ಪಾದರಸವನ್ನು ಉದ್ಧರಿಸುವುದು. Extracting pure zinc from zinc carbonate. ಸತುವಿನ ಕಾರ್ಬೋನೇಟ್ನಿಂದ ಶುದ್ಧ ಸತುವನ್ನು ಉದ್ಧರಿಸುವುದು. Showing the formation of ionic bond by the transfer of electrons in sodium chloride and magnesium chloride with writing dot structure. Explain the formation of these molecules. ಚುಕ್ಕಿ ವಿನ್ಯಾಸಗಳನ್ನು ಬರೆಯುವುದರ ಮೂಲಕ ಸೋಡಿಯಂ ಕ್ಲೋರೈಡ್ ಮತ್ತು ಮ್ಯಾಗ್ನೀಷಿಯಂ ಕ್ಲೋರೈಡ್ ಅಣುಗಳಲ್ಲಿ ಎಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಅಯಾನಿಕ್ ಬಂಧ ಉಂಟಾಗುವುದು ತೋರಿಸುವುದು. ಈ ಅಣುಗಳು ಉಂಟಾಗುವುದನ್ನು ವಿವರಿಸುವುದು. Listing any four properties of ionic compounds. Ionic ಸಂಯುಕ್ತಗಳು ಯಾವುದಾದರೂ 4 ಗುಣಲಕ್ಷಣಗಳನ್ನು ಪಟ್ಟಿ ಮಾಡುವುದು. Question number 9, writing the difference between calcination and roasting. ಕಾಸುವಿಕೆ ಮತ್ತು ಹುರಿಯುವಿಕೆ ನಡುವಿನ ವ್ಯತ್ಯಾಸವನ್ನು ಬರೆಯುವುದು. Next last question, reaction of copper and silver with the components of air.
Reaction of copper with moisture and silver with sulfur particles of air. Naming the product obtained that form in both of these reactions with their molecules formula. ಗಾಳಿ ಘಟಕಗಳೊಂದಿಗೆ ತಾಮ್ರ ಮತ್ತು ಬೆಳ್ಳಿಯ ವರ್ತನೆ, ತೇವಾಂಶಯುಕ್ತ ಗಾಳಿಯ ಜೊತೆಗೆ ತಾಮ್ರದ ವರ್ತನೆ ಮತ್ತು ಗಾಳಿಯಲ್ಲಿರುವ ಸಲ್ಫರ್ ಕಣಗಳ ಜೊತೆಗೆ ಬೆಳ್ಳಿಯ ವರ್ತನೆ ಇರಬಹುದು. ಇವುಗಳ ಅಣುಸೂತ್ರದ ಜೊತೆಗೆ ಎರಡು ಕ್ರಿಯೆಗಳ ದೊರೆತ ಅಂತಿಮ ಉತ್ಪನ್ನಗಳನ್ನು ಹೆಸರಿಸುವುದು. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ಇವುಗಳಿಗೆ ಸಂಬಂಧಿಸಿದ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ. Thank you and all.